ಒಂದು ಸುಂದರವಾದ ಸಾಮ್ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ತನ್ನ ಅರಮನೆಯಲ್ಲಿ ಒಂದು ಔತಣಕೂಟವನ್ನು ಏರ್ಪಾಡು ಮಾಡಿರ್ತಾನೆ. ತನ್ನ ಮಂತ್ರಿಗಳು, ಆಸ್ಥಾನದ ವಿದ್ವಾಂಸರು, ಜನಸಾಮಾನ್ಯರು ಹೀಗೆ ಎಲ್ಲರನ್ನೂ ಇನ್ವೈಟ್ ಮಾಡಿರ್ತಾನೆ. ಈ ಔತಣಕೂಟದಲ್ಲಿ ಎಲ್ಲರೂ ಸಂತೋಷದಿಂದ ಊಟ ಮಾಡಿ ಹೊರಡುವಂಥ ಸಮಯದಲ್ಲಿ ಮಂತ್ರಿ ಹೊರಗಡೆ ಹೋಗ್ತಾ ಇರ್ತಾನೆ. ಆಗ ಅಲ್ಲಿ ಒಂದು ನಾಲ್ಕು ಜನ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊತಾನೆ. ಆ ನಾಲ್ಕು ಜನ ಆಸ್ಥಾನದ ವಿದ್ವಾಂಸರಾಗಿರ್ತಾರೆ. ಅವ್ರ ನಾಲ್ಕು ಜನ ಏನಂತ ಮಾತಾಡ್ತಾ ಇರ್ತಾರಪ್ಪ ಅಂದರೆ, ನಮ್ಮ ರಾಜ್ಯದ ಮಂತ್ರಿಗಳು ಎಷ್ಟೊಂದು ಬುದ್ಧಿವಂತರಲ್ವಾ, ಆದರೆ ಒಂದು ಮಗ ತೀರಾ ದಡ್ಡ, ಯಾಕೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಮಂತ್ರಿಗೆ ಆಶ್ಚರ್ಯ ಆಗುತ್ತೆ. ಏಕೆಂದರೆ ಅವನಿಗೆ ಗೊತ್ತಿರೋ ಪ್ರಕಾರ ಅವನ ಮಗ ತುಂಬ ಬುದ್ಧಿವಂತ ಆಗಿರ್ತಾನೆ. ಆದರೆ ವಿದ್ವಾಂಸರು ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಕ್ಯೂರಿಯಾಸಿಟಿ ಜಾಸ್ತಿ ಆಗಿ ಹತ್ತಿರ ಹೋಗಿ ಕೇಳಿಸ್ಕೊತಾನೆ, ಅವ್ರು ಆ್ಯಕ್ಚುಲಾಗಿ ಏನು ಮಾತಾಡ್ತಾ ಇದ್ದಾರೆ ಅಂತ. ಆಗ ವಿದ್ವಾಂಸರು ಮುಂದುವರೆದು ಹೇಳ್ತಾರೆ, ಅವನಿಗೆ ಚಿನ್ನದ ಬೆಲೆ ಜಾಸ್ತಿನಾ ಬೆಳ್ಳಿ ಬೆಲೆ ಜಾಸ್ತಿನಾ ಅಂತಾನೆ ಗೊತ್ತಿಲ್ಲ, ತುಂಬ ದಡ್ಡ ಅವನು ಅಂತ ಮಾತಾಡ್ಕೋತಾರೆ. ಮಂತ್ರಿ ಆಶ್ಚರ್ಯದಿಂದ ಮನೆಗೆ ಬರ್ತಾನೆ. ಬಂದ್ಬಿಟ್ಟು ತನ್ನ ಮಗನ ಕರೀತಾನೆ. ಮಗನೇ, ನಾನು ನಿನ್ಗೊಂದು ಪ್ರಶ್ನೆ ಕೇಳ್ತೀನಿ, ನನಗೆ ಉತ್ತರ ಕರೆಕ್ಟಾಗಿ ಹೇಳಬೇಕು ಅಂತ ಹೇಳ್ತಾನೆ. ಮಗ ಆಯ್ತಪ್ಪ ಕೇಳು ಅಂತ ಹೇಳ್ತಾನೆ. ಆಗ ಮಂತ್ರಿ ಕೇಳ್ತಾನೆ, ಚಿನ್ನದ ಬೆಲೆ ಜಾಸ್ತಿನಾ ಅಥವಾ ಬೆಳ್ಳಿ ಬೆಲೆ ಜಾಸ್ತಿನಾ ಅಂತ ಕೇಳ್ತಾನೆ. ಮಗ ಹೇಳ್ತಾನೆ, ಅದರಲ್ಲೇನಿದೆಯಪ್ಪ, ಚಿನ್ನದ ಬೆಲೆನೇ ಜಾಸ್ತಿ ಅಲ್ವಾ ಅಂತ ಹೇಳ್ತಾನೆ. ಮಂತ್ರಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಹೀಗಿರಬೇಕಾದ್ರೆ ಆ ಮಗನಿಗೆ ಮತ್ತೆ ಕೇಳ್ತಾನೆ, ಈ ರೀತಿ ನಿನ್ನನ್ನು ದಡ್ರು ದಡ್ಡ ಅಂತ ಮಾತಾಡ್ತಾ ಇದ್ರು ವಿದ್ವಾಂಸರು, ಚಿನ್ನದ ಬೆಲೆ ಜಾಸ್ತಿನಾ ಬೆಳ್ಳಿ ಬೆಲೆ ಜಾಸ್ತಿನಾ ಅಂತ ನಿನಗೆ ಗೊತ್ತೇ ಇಲ್ಲ, ಅಷ್ಟೊಂದು ದಡ್ಡ ನೀನು ಅಂತ ಅವ್ರು ಹೇಳ್ತಾ ಇದ್ದಾರೆ, ಯಾಕೆ ಹೀಗೆ ಮಾತಾಡ್ತಾ ಇದ್ರು ಅಂತ ಕೇಳ್ತಾನೆ. ಆಗ ಮಗ ಅವನ್ನ ತನ್ನ ಕೋಣೆಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬಿಟ್ಟು ಒಂದು ಪೆಟ್ಟಿಗೆ ಓಪನ್ ಮಾಡ್ತಾನೆ. ಓಪನ್ ಮಾಡಿದ್ರೆ ಅದ್ರ ತುಂಬ ಬೆಳ್ಳಿ ನಾಣ್ಯಗಳು ತುಂಬಿದೆ. ಅಯ್ಯೋ, ಇಷ್ಟೊಂದು ಬೆಳ್ಳಿ ನಾಣ್ಯಗಳು ಎಲ್ಲಿಂದ ಬಂತು ಮಗನೇ ಅಂತ ಕೇಳ್ತಾನೆ ಮಂತ್ರಿ. ಆಗ ಮಗ ಹೇಳ್ತಾನೆ, ಅಪ್ಪ, ನಾನು ಪ್ರತಿದಿನವೂ ದೇವಸ್ಥಾನದ ಹತ್ರ ಹೋಗ್ತೀನಿ ಪೂಜೆ ಮಾಡೋದಕ್ಕೆ. ಆ ಸಮಯದಲ್ಲಿ ವಿದ್ವಾಂಸರು ರಾಜನ ಜೊತೆ ಸಂವಾದ ನಡೆಸೋದಕ್ಕೋಸ್ಕರ ಅದೇ ದೇವಸ್ಥಾನಕ್ಕೆ ಬಂದು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಅವರು ನನ್ನನ್ನು ಕರೆದ್ರು. ಕರೆದ್ಬಿಟ್ಟು ಒಂದು ಚಿನ್ನದ ನಾಣ್ಯನ ಒಂದು ಬೆಳ್ಳಿ ನಾಣ್ಯನ ಎರಡೂ ಕೈಯಲ್ಲಿ ಇಟ್ಕೊಂಡು ನಿನಗೆ ಯಾವುದನ್ನು ಬೇಕೋ ಅದನ್ನು ಆರಿಸ್ಕೋ ಅಂತ ಹೇಳಿದ್ರು. ನಾನು ಆವಾಗ ಬೆಳ್ಳಿ ನಾಣ್ಯನ ಆರಿಸ್ಕೊಂಡೆ. ಆಗ ಅವರೆಲ್ಲ ನನ್ನನ್ನು, ಇವನಂತ ಮುಟ್ಟಾಳ ಇವನು, ಚಿನ್ನದ ಬೆಲೆ ಜಾಸ್ತಿ ಅಲ್ವಾ, ಚಿನ್ನ ತಾನೇ ಅವನು ಎತ್ಕೋಬೇಕು, ಬೆಳ್ಳಿ ಎತ್ಕೋತಾ ಇದ್ದಾನೆ ನೋಡು ಅಂತ ತುಂಬ ನಕ್ ನಕ್ಕರು. ಒಂದಿನ ಏನೋ ಹೀಗೆ ಮಾಡಿದೆ. ಬರ್ತಾ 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 ಪ್ರತಿದಿನವೂ ಅವ್ರು ಅದೇ ಪ್ರಶ್ನೆ ಕೇಳೋದು, ಅದೇ ರೀತಿ ನಾನು ಬೆಳ್ಳಿ ನಾಣ್ಯ ತೊಗೊಂಡು ಬರೋದು, ಇದೇ ನಡೀತಾ ಇತ್ತು.
ಅಕಸ್ಮಾತ್ ನಾನೇನಾದರೂ ಮೊದಲನೇ ದಿನವೇ ಚಿನ್ನದನ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ದಿದ್ರೆ ಅವ್ರು ನನ್ನನ್ನು ಎಲ್ಲರ ಥರನೇ ಅಂತ ಅಂದ್ಕೊಂಡು ನಾಣ್ಯಗಳು ಕೊಡೋದು ನಿಲ್ಲಿಸ್ಬಿಡ್ತಾಯಿದ್ರು. ನಾನು ಯಾವಾಗ ಬೆಳ್ಳಿ ನಾಣ್ಯ ಸೆಲೆಕ್ಟ್ ಮಾಡ್ಕೊಂಡ್ನೋ ಆವಾಗ ಅವ್ರಿಗೆಲ್ಲ ನಾನು ಮೂರ್ಖ ಅಂತ ಅಂದ್ಕೋಬೇಕು ಅಂತ ಅನ್ನಿಸ್ತು. ನನ್ನನ್ನು ನೋಡಿ ಮೂರ್ಖ ಮೂರ್ಖ ಅಂತ ಅವರು ನನ್ನನ್ನು ಹೀಯಾಳಿಸ್ತಾ ಇದ್ರಲ್ಲ, ಆ ಸಮಯದಲ್ಲಿ ಅವ್ರಿಗೆ ತಾವು ಬೆಳ್ಳಿ ನಾಣ್ಯನ ಕಳ್ಕೊತಾ ಇರೋದ್ರ ಬಗ್ಗೆ ಅರಿವೇ ಇರಲಿಲ್ಲ. ಹಾಗಾಗಿ ನನಗೆ ಪೆಟ್ಟಿಗೆ ತುಂಬುವಷ್ಟು ಬೆಳ್ಳಿ ನಾಣ್ಯಗಳು ಸಿಕ್ಕಿವೆ ಮತ್ತು ಈಗಲೂ ಸಿಗ್ತಾನೇ ಇವೆ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ನಿನ್ನ ಬುದ್ಧಿವಂತಿಕೆಗೆ ಮೆಚ್ಕೊಂಡೆಪ್ಪ ಅಂತ ಹೇಳಿ, ಆದರೂ ಈ ರೀತಿ ನೀನು ದಡ್ಡ ಅಂತ ಜನ ಮಾತಾಡೋದು ನನಗಿಷ್ಟ ಇಲ್ಲ ಅಂಥೇಳಿ ಮಾರನೇ ದಿನ ಅವನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಎಲ್ಲರ ಮುಂದೆ ಏನು ನಡೀತು ಅನ್ನೋದನ್ನು ಮಗನ ಕೈಯಲ್ಲೇ ಹೇಳಿಸ್ತಾನೆ. ಅಲ್ಲಿದ್ದ ಮಂತ್ರಿಗಳು, ವಿದ್ವಾಂಸರು ಮತ್ತು ರಾಜರು ಎಲ್ಲರೂ ಕೂಡ ಇದನ್ನು ನೋಡಿ ಆಶ್ಚರ್ಯಪಡ್ತಾರೆ. ಹೌದಲ್ವಾ, ಮತ್ತೊಬ್ಬರನ್ನ ನಾವು ಮೂರ್ಖ ಮೂರ್ಖ ಅಂತ ಹೀಯಾಳಿಸೋದ್ರಲ್ಲಿ ನಮಗಾಗ್ತಾ ಇರೋ ನತ್ತ ನಷ್ಟನ ಗಮನಿಸೋದೇ ಇಲ್ಲ. ಈ ವಿಚಾರನ ಅರ್ಥಕೊಂಡಂಥ ರಾಜ ಆ ಮಂತ್ರಿ ಮಗನ ಬುದ್ಧಿವಂತಿಕೆಗೆ ಮೆಚ್ಚಿ ಒಂದು ಚೀಲದ ತುಂಬ ಚಿನ್ನದ ನಾಣ್ಯಗಳನ್ನು ಕೊಡ್ತಾನೆ ಮತ್ತು ಅರಮನೆಯಲ್ಲಿ ಅವನಿಗೆ ವಿದ್ವಾಂಸನನ್ನಾಗಿ ನೇಮಕ ಕೂಡ ಮಾಡ್ಕೋತಾನೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ಇನ್ನೊಬ್ರನ್ನ ನಾವು ಮೂರ್ಖ, ಮುಟ್ಟಾಳ ಅಥವಾ ಅವ್ನು ಸರಿ ಇಲ್ಲ, ಅವ್ನು ಹಾಗೆ ಹೀಗೆ ಹೀಗೆಲ್ಲ ಮಾತಾಡೋದ್ರಲ್ಲಿ ನಮಗಾಗ್ತಾ ಇರುವಂಥ ನಷ್ಟನ ನಾವು ಗಮನನೇ ಕೊಡೋದಿಲ್ಲ. ಇದಕ್ಕೊಂದು ಒಳ್ಳೆ ಎಕ್ಸಾಂಪಲು ಈ ಏನಪ್ಪ ಅಂತಂದರೆ, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಕೆಟ್ಟ ಕೆಟ್ಟ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾ ಇರ್ತಾರೆ ಜನ. ಅದನ್ನು ನೋಡಿ ನಾವೆಲ್ಲ ಇವನು ಮೂರ್ಖ, ಇವನು ಸರಿ ಇಲ್ಲ, ಇವನು ತಪ್ಪು ಮಾಡ್ತಾ ಇದ್ದಾನೆ, ಇವನು ಅದು ಮಾಡ್ತಾ ಇದ್ದಾನೆ, ಇದು ಮಾಡ್ತಾ ಇದ್ದಾನೆ ಅಂಥೇಳಿ ಆ ವಿಡಿಯೋಗಳನ್ನು ನೋಡಿಕೊಂಡು ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡ್ತಾ ನಮ್ಮ ಸಮಯನ ಹಾಳು ಮಾಡ್ಕೋತಾ ಇರ್ತೀವಿ. ನಮ್ಮ ಅಮೂಲ್ಯವಾದ ಸಮಯ ಇದರಲ್ಲೇ ಹಾಳಾಗಿ ಹೋಗ್ತಾ ಇರುತ್ತೆ. ಆದರೆ ಆ ಕಮೆಂಟ್ಗಳನ್ನು ಪಡ್ಕೊಂಡಂತಹ ಕೆಟ್ಟ ಕಂಟೆಂಟ್ ಕ್ರಿಯೇಟ್ ಮಾಡುವಂಥ ಜನ ಶ್ರೀಮಂತರೇ ಆಗ್ತಾ ಇರ್ತಾರೆ. ಅವರೆಲ್ಲ ಅಂದ್ಕೊಂಡಿರ್ತಾರೆ ಅವರೇ ಬುದ್ಧಿವಂತರು ಅಂತ, ನಾವು ಅಂದ್ಕೊಂಡಿರ್ತೀವಿ ನಾವೇ ಬುದ್ಧಿವಂತರು ಅಂತ. ಆದರೆ ಯಾರನ್ನು ನಾವು ದಡ್ಡರು ಅಂತ ಹೀಯಾಳಿಸ್ಬಾರ್ದು. ನಮ್ಮ ಸಮಯನ ಯಾವತ್ತಿದ್ರೂ ನಮ್ಮ ಅಭಿವೃದ್ಧಿಗೆ, ಮತ್ತೊಬ್ಬರ ಅಭಿವೃದ್ಧಿಗೆ ಯೂಸ್ ಮಾಡಬೇಕೇ ಹೊರತು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂಥೇಳಿ ಕಮೆಂಟ್ ಮಾಡೋದ್ರಲ್ಲಿ ಅಲ್ಲ ಅನ್ನೋವಂಥದ್ದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋನ ಹಂಚ್ಕೊಳ್ಳಿ.